ಶಾಮಣ್ಣ.
ಯಾಕೆ ಅಂದ್ರೆ ಕೋಮುಲ್ ಚುನಾವಣೆಯಲ್ಲಿ ನಮ್ಮ ನಾಗರಾಜಣ್ಣ ಮತ್ತು ಬಿ ವಿ ಶ್ಯಾಮೇಗೌಡರು ಇಬ್ಬರು ಇವತ್ತು ಅಧಿಕಾರ ಸ್ವೀಕಾರ ತಗೊಂಡು ಎಲ್ಲರೂ ಎಲ್ಲರೂ ಒಳ್ಳೇದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಾಗರಾಜಣ್ಣ ಅವರೇ, ಶಾಮಣ್ಣವರೇ, ಮತ್ತೆ ನಮ್ಮ ಈ ಚುನಾವಣೆ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅಣ್ಣವರೇ, ಇನ್ನೂ ಹಲವಾರು ಹಿರಿಯರಿದ್ದೀರಿ. ಮತ್ತೆ ನಮ್ಮ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳೇ, ನಮ್ಮ ಕಾರ್ಯದರ್ಶಿಗಳೇ, ಪತ್ರಿಕಾ ಮಾಧ್ಯಮದವರು, ಇವತ್ತು ನಮ್ಮ ನಾಗರಾಜಣ್ಣ ಅವರ ಅನುಭವ ಜಾಸ್ತಿ ಇದೆ. ಆ ಅನುಭವದಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿಗೆ ನಮ್ಮ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಏನು ಅನುಕೂಲ ಬೇಕೋ ಅದೆಲ್ಲ ಮಾಡ್ತಕ್ಕಂಥ ಅನುಭವ ನಮ್ಮ ನಾಗರಾಜಣ್ಣ ಅವ್ರಿಗೆ ದೇವರು ಕೊಟ್ಟಿದ್ದಾರೆ. ಅವರ ಅನುಭವ ನಮ್ಗೆ ಬ- ಬಹಳಷ್ಟು ಬೇಕಿದೆ. ಅವರು ಅಂತ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ ಅಂತ ಕೂಡ ನಮ್ಗೆ ಎಲ್ರಿಗೂ ತಿಳಿದಿರುವ ವಿಷಯ. ಅದೇ ರೀತಿಯಾಗಿ ನಮ್ಮ ಬಿ ವಿ ಶಾಮೇಗೌಡರು ಯುವಕರು, ಅವರು ಕೂಡ ಹೊಸದಾಗಿ ಆಯ್ಕೆಯಾಗಿದ್ರು ಕೂಡ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ, ಎಲ್ಲರೂ ನಮ್ಮ ರೈತಾಪಿ ವರ್ಗದವ್ರಿಗೆ ನೀವು ಕೂಡ ಅದೇ ಸಹಕಾರ ಕೊಟ್ಟು ಎಲ್ಲರೂ ಕೂಡ ಅವ್ರಿಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತಾ, ಇವಾಗ ನಮ್ಮ ಏನು ನಮ್ಮ ಇಬ್ರು ಇಬ್ರು ನಿರ್ದೇಶಕರು ಅಧಿಕಾರ ಸ್ವೀಕಾರ ತಗೊಂತಾ ಇದ್ದಾರೆ, ಅವ್ರಿಗೆ ದೇವರು ಇನ್ನೂ ಒಳ್ಳೆ ನಿಮ್ಗೆಲ್ರಿಗೂ ಅನುಕೂಲ ಮಾಡಲಿ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈ ಸಭೆಗೆ ತಡವಾಗಿ ಆಗೋ ಅದೇ ರೀತಿ ಮಾ- ನಗರಸಭೆ ಮಾಜಿ ಅಧ್ಯಕ್ಷರಾದಂತಹ ಎಂ ಆರ್ ಮುರಳಿಯಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಹುಲಿಯಬರಡಲ್ಲಿ ಆಯುಕ್ತ ಸಹಕಾರ ಅವ್ರಿಗೂ ಸಹ ಸ್ವಾಗತ. ಗೊಲ್ಲಲ್ಲಿ ಪ್ರಭಾಕರ್ ಅವರು ಈ ಸಭೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಸರಿ ಸರ್, ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೋರ್ಕೊಂತೀನಿ.